ಕ್ರಿಸ್ತನಲ್ಲಿ ಪ್ರೀತಿಯ ನಮ್ಮೆಲ್ಲ ಆತ್ಮೀಯ aasare ಟಿವಿ ವೀಕ್ಷಕರನ್ನ ತಿರುಗೊಂದು ಆವರ್ತಿ ಕಾಣುವಂತೆ ದೇವರು ಕೊಟ್ಟಂಥ ಕೃಪೆಗಾಗಿ ನಾನು ದೇವರಿಗೆ ವಂದನೆ ಸಲ್ಲಿಸ್ತೇನೆ. ನಮ್ಮ ದೇವರು ನಿರಂತರವೂ ಸ್ತುತಿ ಹೊಂದತಕ್ಕಂಥ ದೇವರಾಗಿದ್ದಾನೆ. ಆತನು ಇಸ್ರೇಲರ ಸ್ತುತಿ ಸಿಂಹಾಸನದಲ್ಲಿ ಆಸೀನರೂಢನಾದಂಥ ದೇವರು. ಯಾವಾಗ ನಾವು ಆತನನ್ನು ಆರಾಧನೆ ಮಾಡ್ತೇವೆ ಅಥವಾ ಆತನ ಸ್ತುತಿಸ್ತೇವೆ, ಆಗ ಆತ ನಮ್ಮ ಮಧ್ಯದಲ್ಲಿ ಇಳಿದು ಬರ್ತಾನೆ. ಹೌದು ಪ್ರಿಯರೇ, ಈ ಸಮಯದಲ್ಲಿ ಆರಾಧನೆ ಬಗ್ಗೆ ಅನೇಕ ವಿಚಾರಗಳನ್ನು ಹೊತ್ತುಕೊಂಡು ನಮ್ಮ ಮಧ್ಯದಲ್ಲಿ ಬಂದಿದ್ದಾರೆ ಬ್ರದರ್ ರೋಷನ್ ಮತ್ತು ಅವರ ಧರ್ಮಪತ್ನಿಯವರು. ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡುವ ನಿಮ್ಮೆಲ್ಲರ ಪರವಾಗಿ ಮತ್ತು ನಮ್ಮ aasare ತಂಡದ ಪರವಾಗಿ ಆರಾಧನೆ ನಾಯಕ ಎಂಬ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ವಿ. ಸ್ವಾಗತ ಸ್ವಾಗತ. ತುಂಬ ಸಂತೋಷ ಆಗ್ತಾ ಇದೆ, ನಿಮ್ಮನ್ನು ದೇವರು ಕಾಣುವಂತೆ ಸಹಾಯ ಮಾಡಿದ್ದಾರೆ. ನಿಮ್ಮ ಸಭೆಗಳಲ್ಲಿ ನೀವು ಆರಾಧನೆ ನಡೆಸ್ತೀರಿ. ಆರಾಧನೆ ಬಗ್ಗೆ ನಮ್ಮದೊಂದು ಚಿಕ್ಕ ಪ್ರಯತ್ನ. ಆರಾಧನೆ ಮಟ್ಟ ಬೆಳೆಯಬೇಕು ಅಥವಾ ಆರಾಧನೆ ಸಭೆಗಳಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕು. ವಾದ್ಯಗಳನ್ನು ನುಡಿಸೋದಿರ್ಬೋದು ಅಥವಾ ಕ್ವಾಯರ್ನಲ್ಲಿ ಒಂದು ಕೋಆರ್ಡಿನೇಷನ್, ಯಾವ ರೀತಿ ಯಾರು ಹಾಡಬೇಕು, ಯಾರು ಮೇಲೆ ಹಾಡಬೇಕು, ಯಾರು ಕೆಳಗೆ ಹಾಡಬೇಕು, ಅಥವಾ ಮ್ಯೂಸಿಕ್ ಸೌಂಡ್ ಸಿಸ್ಟಮ್ ಬಗ್ಗೆ ತುಂಬ ಆಲೋಚನೆ ಜ್ಞಾನ ನಿಮಗೆ ಉಂಟು. ಅನೇಕ ಕಡೆಗಳಲ್ಲಿ, ನಮ್ಮ ಉಡುಪಿ ಮಾತ್ರ ಅಲ್ಲ, ಬೇರೆ ಬೇರೆ ಕಡೆಗಳಲ್ಲಿ ನೀವು ಕ್ವಾಯರಲ್ಲಿ ಅನೇಕ ಸೇವಕರ ಜೊತೆಯಲ್ಲಿ ಅನೇಕ ಅನುಭವ ಇದೆ ನಿಮ್ಮ ಹತ್ರ. ಆ ಅನುಭವವನ್ನು ಈ ಒಂದು ಮುಖ ಈ ಒಂದು ಮೀಡಿಯಾದ ಮುಖಾಂತರ ನಾವು ಜನರಿಗೆ ತಲುಪಿಸುವಂಥ ಒಂದು ಚಿಕ್ಕ ಪ್ರಯತ್ನ. ಖಂಡಿತ ದೇವರು ಯಾವ ರೀತಿ ಆರಾಧನೆ ಬಯಸ್ತಾನೆ ಅಥವಾ ಸಭೆಯಲ್ಲಿ ನಾವು ಯಾವ ರೀತಿ ಆರಾಧನೆ ಮಾಡಿದರೆ ಒಳ್ಳೆಯದು, ಆರಾಧನೆ ಎಂದರೆ ಏನು?
ಒಳ್ಳೆಯದೇ ನೀವು ಈ ಕಾರ್ಯಕ್ರಮವನ್ನು ಮಾಡ್ತಿರೋದು. ಸೊ ನೀವು ನಮ್ಮನ್ನು ಇಲ್ಲಿಗೆ ಆಹ್ವಾನಿಸಿದ್ದೀರಿ, ನಾವು ನಿಮಗೂ ಕೂಡ ಧನ್ಯವಾದವನ್ನು ನಾವು ಸಲ್ಲಿಸ್ತೇವೆ. ಆರಾಧನೆ ಅಂದರೆ ದೇವರು ಬಯಸುವಂಥ ಆರಾಧನೆ. ಫಸ್ಟ್ ಆಫ್ ಆಲ್ ಆರಾಧನೆ ಮಾಡುವ ಮೊದಲು ನಾವೇ ನಮ್ಮ ಜೀವಿತವೇ ಆರಾಧನೆ ಆಗಿರಬೇಕು.
ಆಮೇಲೆ ಆಮೇಲೆ ಖಂಡಿತ.
ನಮ್ಮ ಜೀವಿತವೇ ಆರಾಧನೆ ಆದಿ ಆಗಿದ್ದಾಗ ದೇವರ ಸನ್ನಿಧಾನಕ್ಕೆ ಹೋಗುವಾಗ ಅದು ದೇವರು ಬಯಸುವಂಥ ಆರಾಧನೆ ಆಗಿರ್ತದೆ.
ಆಮೇಲೆ ಹೌದು
ನಾವು ಒಂದು ಸಭೆಗೆ ಹೋಗಿ ಏನು ಆರಾಧನೆ ಮಾಡಬೇಕಂತೇಳಿ ಆರಾಧನೆ ಮಾಡೋದಾದರೆ ಅದು ದೇವ್ ನಾನು ಎಣಿಸ್ತೇನೆ ದೇವರು ಅದನ್ನು ಮೆಚ್ಚುವುದಿಲ್ಲ. ಯಾಕಂದರೆ ಇದು ನಮ್ಮ ಜೀವಿತದಲ್ಲಿ ಒಂದು ಅನುಭವ ನಾವು ಮಾಡಿದ್ದೇವೆ ಈ ರೀ ಇದರಲ್ಲಿ.
ಖಂಡಿತ
ಯಾಕಂದರೆ ನಾವು ಮೊದಲೆಲ್ಲ ಹೋಗ್ತಿರುವಾಗ ಆರಾಧನೆ ಮಾಡ್ತಿದ್ದೆವು, ಇದು ಮಾಡ್ತಿದ್ದೆವು. ನಮಗೆ ಆ್ಯಕ್ಚುಲಿ ನಾನು ಹೇಳಬೇಕಾದ್ರೆ ಸ್ವರ ಇಲ್ಲ, ಒಂದು ಹಾಡಿ ಬರ್ತಿದ್ದೆವು, ಅದರಲ್ಲಿ ನಮಗೆ ಅಂಥ ಏನು ಅನುಭವ ಇಲ್ಲ, ಏನೋ ಮಾಡಿ ಬರ್ತಿದ್ದೆವು, ನಮ್ಮ ಕಾರ್ಯದಲ್ಲಿ ನಾವು ಇರ್ತಿದ್ದೆವು. ಯಾವಾಗ ದೇವರು ನನ್ನ ಹೃದಯದಲ್ಲೊಂದು ಆಸೆ ಹುಟ್ಟಿದ್ದೆವು, ಯಾವಾಗ ಸಾಧಾರಣ ಎರಡು ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಇರ್ಬೋದು, ನನ್ನ ಹೃದಯದಲ್ಲಿ ನನಗೆ ಹಾಡಬೇಕು. ಆ್ಯಕ್ಚುಲಿ ನಾನಂದರೆ ಕೆಲವು ಸಿ ಡಿಗಳನ್ನು ಕೇಳ್ತಿದ್ದೆ, ಕೆಲವು ಆಗ ಸಿ ಡಿ ಇರುವಂಥ ಸಮಯ.
ಹೌದು ಖಂಡಿತ
ಸೊ ನಾನು ಅದನ್ನು ಕೇಳ್ತಿರುವಾಗ ನಾನು ಹಾಡಬೇಕು ಹಾಡಬೇಕೆಂಬ ಒಂದು ಆಸೆ ನನ್ನಲ್ಲಿ ಹುಟ್ಟುತ್ತಿತ್ತು.
ಆಸೆ
ಆದರೆ ನನ್ನ ಸ್ವರಕ್ಕೆ ಎಲ್ಲರೂ ತಮಾಷೆ ಮಾಡ್ತಿದ್ದರು, ನನ್ನ ಫ್ರೆಂಡ್ಸ್ನವರೆಲ್ಲ ಮುಂಚೆ.
ಸೊ ನಾನು ಹಾಡಲಿಕ್ಕೆ ಸಾಧ್ಯವಾ, ಇದು ನನ್ನಿಂದ ಸಾಧ್ಯ ಇಲ್ಲ ಎಂಬ ಒಂದು ಯೋಚನೆ ಸಹ ಬರ್ತಿತ್ತು.
ಭಯ.
ಆದರೆ ಒಂದು ಆಸೆ ಇತ್ತು, ಯಾಕಂದರೆ ನಾನು ದೇವರ ಯಾವಾಗ ನಾನು ದೇವರನ್ನು ಕಂಡುಕೊಂಡ, ದೇವರ ಒಂದು ಆಸರೆಗೆ ಬಂದ ಆ ಟೈಮಲ್ಲಿ ನಾನು ಏನನ್ನು ಆಸೆ ಮಾಡ್ತೇನ ದೇವರಿಗೋಸ್ಕರ, ಅದು ನನ್ನಲ್ಲಿ ಕೂಡಿ ಬರ್ತಿತ್ತು. ಅದು ನನಗೆ ದೇವರು ನಡೆಸಿಕೊಡ್ತಿದ್ದ, ಆಗದನ್ನು ಆಗಿ ಆಗ ಆಗುವಾಗೆ ಮಾಡ್ತಿದ್ದ.
ಆಮೇಲೆ
ಮೊದಲನೇದಾಗಿ ಡ್ರಮ್ ಡ್ರಮ್ಸ್ ಪ್ಲೇ ಮಾಡೋ ವಿಷಯದಲ್ಲಿ ಒಂದು ಮ್ಯೂಸಿ ಮ್ಯೂಸಿಕ್ ಅಂದರೆ ಮ್ಯೂಸಿಷಿಯನ್ ಆಗಬೇಕು, ಆ ರೀತಿ ಒಂದೆಲ್ಲ ಇತ್ತು.
ಹಾಂ
ಬಟ್ ಈಗ ನಾನು ಮ್ಯೂಸಿಷಿಯನ್ ಅಂತ ಮ್ಯೂಸಿಷಿಯನ್ ಅಲ್ಲ, ಆದರೆ ನನ್ನ ತಲೆಯಲ್ಲಿ ಒಂದಿತ್ತು ಅಂದ ಎಂತಂದರೆ, ಈ ಆರ್ಕೆಸ್ಟ್ರಾ ಆರ್ಕೆಸ್ಟ್ರಾದಲ್ಲಿ ಹೋದಾಗ ಕುತ್ಕೊಂಡಾಗ ಅವರ ಹಾಗೆ ನಾನು ಪ್ಲೇ ಮಾಡಬೇಕು, ಆ ರೀತಿ ಆ ಒಂದು ಇದರಲ್ಲಿ ಆಲೋಚನೆಯಲ್ಲಿತ್ತು.
ಆಲೋಚನೆ.
ಅದು ಆಸೆ ಒಳಗಿಂದಲೇ ಇತ್ತು ನನಗೆ. ಎಂತ ಗಿಟಾರ್, ಮನೆಯಲ್ಲಿ ಗಿಟಾರ್ ಕಲಿ ಹೇಳ್ತಿದ್ರು, ನಾನು ಕಲಿ ನನಗೆ ಇಂಟ್ರೆಸ್ಟ್ ಇಲ್ಲ. ಕೀಬೋರ್ಡ್ ಕಲಿ ಅಂತ ಹೇಳ್ತಿದ್ರು, ಇಂಟ್ರೆಸ್ಟ್ ಇಲ್ಲ. ನನಗೆ ಇಂಟ್ರೆಸ್ಟ್ ಡ್ರಮ್ಸಲ್ಲಿ ಕಲಿ, ಡ್ರಮ್ಸ್ ಕಲಿಬೇಕಂಬುದಾಗಿ. ಸೊ ನನಗೆ ಅದಕ್ಕೆ ಆಪರ್ಚುನಿಟಿ ಕೊಡಲಿಲ್ಲ ಮನೆಯಲ್ಲಿ ಡ್ರಮ್ಸ್ ಕಲೀಲಿಕ್ಕೋಸ್ಕರ. ಸೊ ಅದು ತನ್ನಷ್ಟಕ್ಕೆ ನಾನು ಒಂದು ದಿವಸ ಹೀಗೆ ನನಗೆ ನಿಮ್ಗೆ ಗೊತ್ತಿರ್ಬೋದು ಮಲ್ಪೆಯಲ್ಲಿ ಪ್ರಕಾಶ್ ಅಂಕಲ್ ಅಂತ, ಸೊ ಅವರ ಮುಖಾಂತರ ನಾನು ಅದನ್ನು ಕಲಿತೆ.
ಹಾಂ ಪ್ರಕಾಶ್ ಹೌದು,
ಅವರು ನನಗೆ ಬೇಸಿಕ್ಕಾಗಿ ಇದು ಮಾಡಿದರು. ಅದರ ನಂತರ ನಾನು ಗಲ್ಫಿಗೆ ಹೋದೆ. ಗಲ್ಫಲ್ಲಿ ಅಲ್ಲಿ ಅಲ್ಲಿ ನನಗೆ ಫೆಲೋಶಿಪ್ ಸಿಕ್ಕಿದ್ದು ಯಾವುದು, ದೇವ ಸತ್ಯ ದೇವರನ್ನು ಕಂಡುಕೊಳ್ಳಿಕ್ಕೆ, ಅಲ್ಲಿ ಒಂದು ಆರಾಧನೆಯಲ್ಲಿ ನಿಲ್ಲಿಕ್ಕೋಸ್ಕರ ಆತ್ಮಿಕ ಇದರಲ್ಲಿ.
ಕಂಡುಕೊಳ್ಳುವ ಹಾಗೆ ಆತ್ಮ ಆತ್ಮೀಯಲ್ಲಿ ವಲಯದಲ್ಲಿ.
ಸೊ ದೇವರು ನನ್ನನ್ನು ಒಂದು ಎಲ್ಲಿ ಅಂದರೆ, ನಾನು ಯಾವುದೋ ತಪ್ಪು ದಾರಿ ಹಿಡಿಬೇಕಂತಿರುವಾಗ ದೇವರು ನನ್ನನ್ನು ಸರಿಯಾದ ದಾರಿಯಲ್ಲಿ ನಡೆಸ್ಕೊಂಡು ಹೋದ.
ಆಮೇಲೆ
ಅಂದರೆ ಆ ಇದರಲ್ಲಿ ನಾನು ನಿಲ್ಲಿಸ್ಕೊಂಡು ಅಲ್ಲಿ ಮ್ಯಾಕ್ಸ್ ಅಂತಿದ್ದರು, ಅವರ ಮುಖಾಂತರ ನನ್ನನ್ನು ಟ್ರೈನ್ ಮಾಡಿ ಅಲ್ಲಿ ವರ್ಷಿಪಲ್ಲಿ ನಿಲ್ಲಿಸಿ ನಿಲ್ಲುವಾಗೆ ಮಾಡಿದರು.
ಇನ್ನೊತ್ತು
ಸೊ ಅದರ ನಂತರ ಹುಟ್ಟಿದ ನನಗೆ ಆಸೆ ಹಾಡಬೇಕೆಂಬುದಾಗಿ, ಅದು ನನಗೆ ಆಸೆ ಇದ್ದದ್ದು ದೇವರಿಗೋಸ್ಕರ ಹಾಡಬೇಕೆಂಬುದಾಗಿ.
ಆಮೇಲೆ ಆಮೇಲೆ
ಸೊ ಇದು ನನ್ನಲ್ಲಿ ಭಾರಿ ಒಂದು ಇದಾಗ್ತಿತ್ತು, ನಾ ಹಾಡಬೇಕು, ನನಗೆ ಸ್ವರ ಇಲ್ಲ ದೇವರೇ, ಹಾಡಬೇಕು, ಭಾರಿ ಒಂದು ಯಾವುದು ಸೀಡ್ ಕೇಳುವಾಗ ಭಾರಿ ಆಸೆ ಆಗೋದು. ಸೊ ಹಾಗೆ ಆಸೆ ಇದ್ದಾಗ ನಾನು ಊರಿಗೆ ಬಂದೆ. ಊರಿಗೆ ಬಂದಾಗ ಒಂದು ವರ್ಷ ನಾನು ಊರಲ್ಲಿದ್ದೆ ಆ ಟೈಮಲ್ಲಿ. ಆ ಟೈಮಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಅದೇ ಪ್ರಕಾಶ ಅವರ ಮಿಸಸ್ ಡೆಲಿಶಕ್ಕ ಅವರು ನನ್ನನ್ನು ಒಂದು ನೀನು ಸಿಂಗ್ ಮಾಡು ಎಂಬುದು ಅವರಲ್ಲಿ ಒಂದು ಅವರೊಂದು ಹುರುಪು ತುಂಬಿಸಿ ಎಂಕರೇಜ್ ಮಾಡಿ, ನಾನು ಹೇಳಿದಿಲ್ಲ, ಅವರಿಲ್ಲ ನೀನು ಮಾಡ್ತೀನಿ, ನೀನು ಮಾಡು ಎಂಬುದಾಗಿ.
ಹ್ಞೂ ಎಂಕರೇಜ್ ಮಾಡಿದರು. ಓಕೆ,
ಸೊ ಅವರು ಭಾರಿ ಒಂದು ಇದರಲ್ಲಿ ನನ್ನನ್ನು ನಿಲ್ಲಿಸಿ ಕೆಲವು ವಿಚಾರಗಳನ್ನು ಹೇಳಿಕೊಟ್ಟು ನನ್ನನ್ನು ನಡೆಸಿದರು ಅದರಲ್ಲಿ. ಅದೇ ಪ್ರಕಾರ ಕ್ರಮೇಣ ಕಾಲ ಹೋಗ್ತಿದ್ದಾಗೆ ಹೋಗ್ತಿದ್ದಾಗೆ ನಾನು ಅವರ ಇದರೊಟ್ಟಿಗೆ ಸಿಂಗ್ ಮಾಡ್ತಿದ್ದೆ. ಮತ್ತು ವೆಸ್ಟರ್ನ್ನ ವಿಷಯದಲ್ಲಿ ನನಗೆ ಕೆಲವು ಸಪೋರ್ಟ್ ಮಾಡಿ ನಿಂತು ಸಿಂಗ್ ಮಾಡಲಿಕ್ಕೆ ಇದು ಮಾಡಿದರು. ಹಾಗೇ ಹೋಗ್ತಿರುವಾಗ ನನ್ನ ರೂಟ್ ಎಲ್ಲಿ ಅಂದರೆ ಚೇಂಜ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ತನ್ನಷ್ಟಕ್ಕೆ ವರ್ಷಿಪಿಗೆ ಟರ್ನ್ ಆಗಲಿಕ್ಕೆ ಚಾ ಚೇಂಜ್ ಆಯಿತು.
ಆಮೇಲೆ ಹಾಗೆ
ಸೊ ಇದು ನಾನು ಅನುಭವ. ಯಾಕಂದರೆ ನನಗೆ ನಿಮ್ಗೆ ಯಾಕೆ ಹೇಳ್ತಿದ್ದೇನೆ ಅಂದರೆ, ದೇವರು ನನ್ನಲ್ಲಿ ಏನನ್ನು ಕೇಳ್ತಿದ್ನ ದೇವರು ಅದನ್ನು ನನಗೆ ನೀಡನ್ನು ಫುಲ್ಫಿಲ್ ಮಾಡ್ತಿದ್ದ.
ಹಾಂ
ಯಾಕಂದರೆ ನನಗೆ ಸ್ವರ ಇಲ್ಲದವನಿಗೆ ದೇವರು ಸ್ವರವನ್ನು ಕೊಟ್ಟು ದೇವರು ಕರ್ಕೊಂಡು ಬಂದ.
ಆಮೇಲೆ ಖಂಡಿತ ಖಂಡಿತ ಅಂದ್ರೆ ಆತನ ದಾರಿಗೆ ಆತನ ಕರ್ಕೊಂಡು ಬಂದ.
ಸೊ ಅದರಲ್ಲಿ ನಾನು ಏನನ್ನು ಕಂಡುಕೊಂಡಂದರೆ ದೇವರನ್ನು ಆರಾಧಿಸಲಿಕ್ಕೆ ಸ್ಟಾರ್ಟ್ ಆಯಿತು. ಆಗಿ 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 ನನಗೆ ಸಭೆಯಲ್ಲಿ, ಈಗ ನಾನು ಯಾವ ಸಭೆಗೆ ಹೋಗ್ತಿದ್ದೇನೆ ಜೆ ಎಫ್ ಎಮ್ ಅಲ್ಲಿ, Jesus for all ministry, so ಅಲ್ಲಿ ನನಗೆ ಆಪರ್ಚುನಿಟಿ ಬಂತು, ನೀವು ವರ್ಷಿಪ್ ಲೀಡ್ ಮಾಡಬೇಕೆಂಬುದಾಗಿ. ಇದಕ್ಕಿಂತ ಮೊದಲು ನಾನು ಕುವೈಟಲ್ಲಿ ಒಂದು ಎರಡು ಸರ್ತಿ ಮಾಡಿದ್ದೇನೆ. ಅದರ ನಂತರ ಇಲ್ಲಿ ನನಗೆ ಫುಲ್ ಇದು ಬಂತು, ನೀವು ಮಾಡಬೇಕು ಮಾಡಬೇಕೆಂಬುದಾಗಿ. ನಾನು ಸ್ವಲ್ಪ ಹಿಂಜಾರೋದು ಜಾಸ್ತಿ ಆ ವಿಷಯದಲ್ಲಿ, ಯಾಕಂದರೆ ದೇವರ ಸನ್ನಿಧಾನದಲ್ಲಿ ನಿಲ್ಲಬೇಕಾದ್ರೆ ಪರಿಪೂರ್ಣನಾಗಿರಬೇಕು.
ಆಮೇಲೆ
ನೀವು ಕೇಳಿದಂಥ ಪ್ರಶ್ನೆಗೆ ನಾನು ಹೇಳುವುದು, ದೇವರ ಸನ್ನಿಧಾನದಲ್ಲಿ ನಿಲ್ಲಬೇಕು ಪರಿಪೂರ್ಣ.
ಹೌದೌದು. ಅಂದರೆ ದೇವರಾದ ಯಾವ ನಮ್ಮಿಂದ ಯಾವುದು ಅಂದರೆ ಯಾವ ಆರಾಧನೆ ಬಯಸ್ತಾನೆ ಆತನು. ಫಸ್ಟ್ ಆಫ್ ಆಲ್ ನೀವು ಹೇಳಿದಾಗೆ ನಾವು ಅಂದರೆ ನಮ್ಮ ಲೈಫಲ್ಲಿ ನೀವು ಆರಾಧನೆ ಆಗದಿದ್ದರೆ ನಾವು ಕೂಡ ಅಲ್ಲಿ ನಿಲ್ಲುವುದು ಖಂಡಿತ ವೇಸ್ಟ್ ಅದು.
ಹೌದು, ಸರಿ. ನಮ್ಮ ಹೇಗಂದರೆ ನಾವು ಪರಿಪೂರ್ಣ ಪೂರ್ಣಾಂಗವಾಗಿ ದೇವರ ಸನ್ನಿಧಾನದಲ್ಲಿ ನಿಲ್ಲಬೇಕಾದಂಥ ಇದು. ನಾವೊಂದು ಆ್ಯಕ್ಚುಲಿ ಬೈಬಲಲ್ಲಿ ನೋಡೋದಾದರೆ ಯಾವುದು ದೋಷ ಪರಿಗ ಪರಿಹಾರಕ ಯಜ್ಞ, ಪ್ರಾಯಶ್ಚಿತ್ತ ಯಜ್ಞ, ಸರ್ವ ಸರ್ವಾಂಗ ಹೋಮ ಯಜ್ಞ, ಸಮಾಧಾನ ಯಜ್ಞ, ಇದೆಲ್ಲ ಆ್ಯಕ್ಚುಲಿ ನಾವು ಸಾಧಾರಣ ಒಂದು ಯಾಜಕಕಾಂಡ ಇದರಲ್ಲೆಲ್ಲ ನಾವು ನೋಡ್ತಾ ಬರ್ತೇವೆ.
ಹೌದು ಖಂಡಿತ.
ಹಾಂ, ಇದರಲ್ಲಿ ಅಮೂಲ್ಯವಾದದ್ದು ದೋಷ ಪರಿಹಾರಕ ಅಂದರೆ ನಾವು ಮಾಡಿದಂಥ ಕೆಲವು, ಈಗ ಎಷ್ಟೇ ಹೇಳಿದ್ರು ನಮ್ಮಲ್ಲಿ ಕೆಲವು ಕಣ್ಣಿನಿಂದ ಆಗುವಂಥದ್ದು, ಕೆಲವೆಲ್ಲ ದೋ ಕೆಲವು ದೋಷಗಳು ನಮ್ಮಲ್ಲಿ ಇರ್ತದೆ, ಅದನ್ನು ನಾವು ಕರೆಕ್ಟ್ ಮಾಡ್ಕೊಳ್ಬೇಕು.
ಹೌದು, ಮಾತಿನಿಂದ
ಮತ್ತು ಸರ್ವಾಂಗ ಎಂಬುದಾಗ ಆ ಸರ್ವಾಂಗದಲ್ಲಿ ಅಂದರೆ ಕೆಲವು ಪರಿಪೂರ್ಣರಾಗಿರ್ಬೇಕು, ಅಂದರೆ ನಮ್ಮ ಎಲ್ಲ ವಿಷಯದಲ್ಲಿ ಸಹ.
ಪರಿಪೂರ್ಣ, ಫುಲ್ ಪರಿಪೂರ್ಣ ಆಗಿ.
ಆ್ಯಕ್ಚುಲಿ ನಾನು ಹೇಳ್ತೇನೆ, ಕೆಲವೊಮ್ಮೆ ನಾನು ನಿಲ್ಲಿಕ್ಕೆ ಹಿಂಜಾರ್ತೇನೆ, ಯಾಕಂದರೆ ನನ್ನಲ್ಲಿ ತಪ್ಪಾಗಿರ್ತದೆ ಕೆಲವು ವಿಷಯ. ಹಾಂ, ಇದು ನಾನು ಫ್ಯಾಕ್ಟ್ ಹೇಳ್ತೇನೆ, ಯಾಕಂದರೆ ಇದರಲ್ಲಿ ನಮಗೆ ನಾಚಿಕೆ ಇಲ್ಲ.
ಖಂಡಿತ ಖಂಡಿತ ಹೌದು ಹೌದು.
ನಾವು ವರ್ಷಿಪ್ಗೆ ನಿಲ್ಲಬೇಕಾದ್ರೆ ನಮ್ಮಲ್ಲಿ ತಪ್ಪಾಗಿದ್ದರೆ ನಾವು ಸ್ವಲ್ಪ ಹಿಂಜಾರಲಿಕ್ಕೆ ನೋಡ್ತೇವೆ, ಯಾಕಂದರೆ ನಾನು ಪರಿಪೂರ್ಣನಾಗದೆ ಹೇಗೆ ನಿಲ್ಲಲಿಕ್ಕೆ ಸಾಧ್ಯ ಎಂಬುದು ಅದು ನಮ್ಮನ್ನು ಕಾಡ್ತಾ ಇರ್ತದೆ ಅಲ್ಲಿ. ಹಾಂ, ಸೊ ಅದು ಪರಿಪೂರ್ಣನಾದಾಗ ಇರ್ ಇರುವಾಗ ನಾವು ಡೈರೆಕ್ಟಾಗಿ ಹೋಗಲಿಕ್ಕೆ ನಿಲ್ಲಲಿಕ್ಕೆ ಆ ಒಂದು
ಒಂದು ಒಂದು ಧೈರ್ಯ, ಒಂದು ಬಲ ನಮ್ಮ ಹತ್ರ ಇರ್ತದೆ ಖಂಡಿತ.
ಧೈರ್ಯ ಬರ್ತದೆ ನಮಗೆ. ಯಾಕಂದರೆ ನನ್ನದು ಒಂದು ಆಸೆ ಅಂದರೆ ನಾವು ಮಾಡುವಂಥ ಆರಾಧನೆ ಕೇವಲ ವ್ಯರ್ಥವಾಗಿರಬಾರ್ದು. ಅದು ಮನುಷ್ಯ ಮನುಷ್ಯ ಅದನ್ನು ಎಂತ ಹೇಳ್ತಾರೆ, ಮೆಚ್ಚುವಂಥದ್ದಾಗಿರಬಾರ್ದು. ಮನುಷ್ಯ ಎಷ್ಟು ಸಹ ಮೆಚ್ಚುತ್ತಾನೆ, ಮನುಷ್ಯ ಸ್ವರದಲ್ಲಿ ಮೆಚ್ಚುತ್ತಾನೆ, ಆತನೊಂದು ದಾಟಿಯಲ್ಲಿ ಹೋಗುವಾಗ ಸಹ ಮೆಚ್ಚುತ್ತಾನೆ, ಆ ಒಂದು ಸ್ಕಿ ಒಂದು ಇನ್ಸ್ಟ್ರೂಮೆಂಟ್ ಥ್ರೂ ಹೋಗುವಾಗ ಸಹ ಹೇಳ್ತಾರೆ ನೀವು ಮಾಡಿದ ಒಳ್ಳೆ ಆಗ್ತದೆ, ಹಾಗೆ ಆಗ್ತದೆ, ಹೊಗಳಿಕೆ ಹೊಗಳಿಕೆ.
ಹೊಗಳಿಕೆ, ಮನುಷ್ಯನಿಗೆ ಹೊಗಳಿಕೆ
ಆದರೆ ಒಂದು ನಾನು ಬಯಸ್ ಹೇಳುವುದೇನೆಂದರೆ, ನಮ್ಮ ಜೀವಿತದ ಆರಾಧನೆ ಹೇಗೆಂದರೆ, ದಾವೀದ ದೇವರಲ್ಲಿ ಹೇಗೆ ನಾನು ಆತನ ಇದನ್ನು ಮೆಚ್ಚಿದ್ದೇನೆ ಎಂಬುದು, ಆತನ ನನ್ನ ಹೃದಯದ ಹತ್ತಿರವಾಗಿದ್ದಾನೆ, ಆ ಸಾಕ್ಷಿ ಹೇಳುವ ಆ ಒಂದು ನನ್ನ ನನ್ನ ಇದು ನಾನು ನಾವು ಆರಾಧನೆ ಮಾಡಬೇಕಾದ್ರೆ ಆ ರೀತಿ ಆಗಬೇಕೆಂಬ ಒಂದು ಆಸೆ ಉಂಟು.
ಹತ್ತಿರವಾಗಿದ್ದಾನೆ ಅಂದರೆ ದೇವರು ದಾವೀದನ ಬಗ್ಗೆ ಸಾಕ್ಷಿ ಹೇಳುವುದನ್ನು ನೋಡ್ತೇವೆ ನಾವು. ಖಂಡಿತವ ಖಂಡಿತ.
ಹಾಂ, ನಾವು ರಾಜನಾಗಿದ್ದರೂ ಕೂಡ ಅವನನ್ನು ಎಷ್ಟು ತನ್ನನ್ನು ತಾನು ತಗ್ಗಿಸಿ ದೇವರ ಸನ್ನಿಹಿತ, ಯಾಕಂದರೆ ಅವನು ಒಂದಿತ್ತು, ದೇವರ ಮುಂದೆ ನಾನೇನಲ್ಲ ಅಂತ.
ಯಾಕಂದರೆ ಅವನು ರಾಜನಾಗಿದ್ದರು ಕೂಡ. ಹೌದು, ಆಮೇನ್ ಆಮೇನ್
ಸೊ ಇದೇ ನಾವು ಆರಾಧನೆಯಲ್ಲಿರುವಾಗ ದೇವರ ಮುಂದೆ ನಾವು ಏನಲ್ಲ.
ಆಮೇನ. ಅಂದರೆ ಆರಾಧನೆ ನಾಯಕನ ಒಂದು ಕ್ವಾಲಿಟಿ ನೀವು ಹೇಳಿದ್ರಿ.
ಹ್ಞೂ
ಆಗ ನೀವು ಆರಾಧನೆಯಲ್ಲಿ ನಿಂತಾಗ ನಿಮ್ಮ ಟೀಮಲ್ಲಿ, ಈಗ ನೀವೊಂದು ಆರಾಧನೆ ಲೀಡ್ ಮಾಡುವ ಟೀಮ್, ಇವಿಬ್ಬರು ನೀವು ಪತಿ ಇಬ್ಬರಾಗಿ ನಾನು ನೋಡಿದ್ದೇನೆ ಮತ್ತು ಕೇಳಿದೆ ನಿಮ್ಮ ಬಗ್ಗೆ, ಒಳ್ಳೆ ಆರಾಧನೆ ಮಾಡ್ತೀರಿ, ಒಳ್ಳೆ ದೇವರ ಕೃಪೆಯಿಂದ ಒಳ್ಳೆ ನಡೆಸ್ತಾರೆ ಅಂತ ಕೇಳಿದ್ದೇನೆ. ಆದರೆ ನೀವು ಯಾವಾಗ ಬಯಸ್ತೀರ ಅಂದರೆ ನಿಮ್ಮ ಟೀಮಲ್ಲಿ ಯಾವ ರೀತಿ ಆರಾಧನೆ ನಾವು ದೇವರಿಗೆ ಮಾಡಬೇಕು, ಹೇಗೆ ನಾವು ಹಾಡ್ಬೋದು, ಅಥವಾ ನಾವು ಹಾಡನ್ನು ಅಂದರೆ ಫಸ್ಟ್ ಆಫ್ ಆಲ್ ನಾವು ಸ್ತುತಿ ಪದಗಳನ್ನು ಇವರು ಕೇಳ್ತೇನೆ, ವಾಕ್ಯ ಹೇಳ್ತೇನೆ, ನಾವು ಆತನ ಮಾಡಿದ ಉಪಕಾರವನ್ನು ಮರೆಯದಿರಿ ಅಥವಾ ಮಾಡಿದ ದೇವರು ಮಾಡಿದ ಅದ್ಭುತಗಳನ್ನು ನಾವು ಹೇಳುವುದು ಖಂಡಿತ ಹೇಳಲೇಬೇಕು. ಆದರೆ ದೇವರು ಆತನು ಎಂತ ಹೇಳ್ತಾರೆ, ಆತನು ಮೌನತನದ ದೇವರು. ಆತನು ಆತನ ನಾವು ಎರಡು ಫಿಲಿಪ್ಪಿ ಎರಡು ಅರ್ಥದಲ್ಲಿ ನೋಡ್ತೇವೆ, ಸ್ವರ್ಗ ಮತ್ತು ಪಾತಾಳದೆಲ್ಲ ಜೀವ ಆತನಿಗೆ ಅಡ್ಡ ಬಿದ್ದು ಆತನ ಒಬ್ಬನೇ ಒಡೆಯನೆಂದು ಆರಾಧನೆ ಸಲ್ಲಿಸ್ತೇವೆ. ಅದನ್ನು ನೀವು ಯಾವ ರೀತಿ ಅಂದರೆ ನಿಮ್ಮ ಆರಾಧನೆಯಲ್ಲಿ ಯಾವ ಭಾಗವಾಗಿ ನೀವು ತಗೊಂಡಿದ್ದೀರಿ? ಅಂದರೆ ಫಸ್ಟ್ ನೀವು ಆರಾಧನೆ ಮಾಡ್ತೀರಾ, ಅಂದರೆ ಪ್ರೈಸಿಂಗ್ ಮಾಡ್ತೀರಾ, ಹೇಗೆ ಮಾಡ್ತೀರಾ ನಿಮ್ಮ ಸಭೆಗಳಲ್ಲಿ?
ಆ್ಯಕ್ಚುಲಿ
ಯಾವುದು ಮಾಡಿದರೆ ಒಳ್ಳೆಯದು?
ಓಕೆ, ನನ್ನ ಒಂದು ಹೇಗಂದರೆ, ನಾನು ಫಸ್ಟ್ ಆಫ್ ಆಲ್ ಹೆಚ್ಚಾಗಿ ನಾನು ಆರಾಧನೆ ಸ್ಟಾರ್ಟ್ ಮಾಡುವ ಮೊದಲು ಈ ಪವಿತ್ರ ಆತ್ಮನ ಒಂದು ವಿಷಯದಲ್ಲಿ ನಾನು C welcome ಮಾಡ್ತೇನೆ.
Welcome, ಪವಿತ್ರಾತ್ಮನನ್ನು welcome ಮಾಡುವಂಥ,
Welcome holy spirit ಅದು, ಮತ್ತು ಇನ್ನೊಂದುಂಟು ಪವಿತ್ರಾತ್ಮನೇ ಬಾ, ಆತ್ಮನ ನಾವು ಆಹ್ವಾನ ಮಾಡುವಂಥದ್ದು ನಮ್ಮ ಮೊದಲಿಗೆ ಇದು ಮಾಡಬೇಕು.
ಅಂದರೆ ಪವಿತ್ರಾತ್ಮನನ್ನು ನಾವು ಆಹ್ವಾನ ಮಾಡೋದು ಮೊತ್ತ ಮೊದಲಿಗೆ.
ಆನಂತರ ನಾವಾಗ ಎಂತ ನನ್ನ ನನ್ನ ಅನಿಸಿಕೆ ಹೇಳ್ತೇನೆ, ಕೆಲವ್ರದ್ದು ಗೊತ್ತಿಲ್ಲ.
ಹೌದು, ಖಂಡಿತ ಖಂಡಿತ ನಿಮ್ಮ ಅನುಭವ ನಮಗೆ ಬೇಕು
ಸೊ ಆಗ ಎಂತಾಗ್ತದೆ ಅಂದರೆ, ನಮ್ಮನ್ನು ಆ ಒಂದು ನಾವು ಆ ಸ್ಥಾನಕ್ಕೆ ಹೋಗುವಾಗ ಆಟೋಮೆಟಿಕ್ಕಾಗಿ ಪವಿತ್ರಾತ್ಮನ ಕಾರ್ಯ ತಾನು ಬಂದು ಸ್ಥಾನವನ್ನು ಅಲಂಕರಿಸಿಕೊಂಡು ಕಂಟ್ರೋಲ್ ಮಾಡಿಕೊಂಡು, ಯಾಕಂದರೆ ನಮ್ಮ ಕಂಟ್ರೋಲ್ ಹೋಗ್ತದೆ, ಸೊ ದೇವರ ಕಂಟ್ರೋಲ್ ಬರ್ತದೆ.
ಖಂಡಿತ. ಅಂದರೆ ಕಂಟ್ರೋಲ್ ಮಾಡೋದು ದೇವರ ಪರಿಶುದ್ಧ. ಹೌದು ಖಂಡಿತ.
ನಾವು ಡೈರೆಕ್ಟಾಗಿ ನಾನು ನೋಡಿದ್ದೇನೆ ಕೆಲವು ಸರ್ತಿ, ಟ್ರೈ ಸಹ ಮಾಡಿದ್ದೇನೆ. ಆ ಟೈಮಲ್ಲಿ ಆ ಫ್ಲೋಯಿಂಗ್ ಸಿಗುವುದಿಲ್ಲ. ಅಂದರೆ ಡೈರೆಕ್ಟ್ ನಾನು ಯಾವಾಗ ಆರಾಧನೆಯಲ್ಲಿ ಹೋಗಿ ಸೀದಾ ಏನು ಸಾಂಗ್ ಉಂಟು ಅದನ್ನು ಸಿಂಗ್ ಮಾಡಿ ಬರುವಾಗ ಅಂಥದ್ದೇನು ಅನುಭವ ನಾನು ಅನುಭವಿಸಲಿಲ್ಲ.
ಅನುಭವ ಮಾಡಲಿಲ್ಲ ನೀವು
ಯಾವಾಗ ನಾನು ಪವಿತ್ರ ಆತ್ಮನ ಒಂದು ಇದರ ಕೈಗೆ ಕೊಟ್ಟಾಗ, ಆತನ ಸನ್ನಿಧಾನಕ್ಕೆ ಸಂಪೂರ್ಣವಾಗಿ ಒಪ್ಪಿಸಿಕೊಟ್ಟಾಗ, ಅದು ಆ ಆಗ ನಾನು ಒಂದು ದೇವರ ಒಂದು ಫ್ಲೋಯಿಂಗ್ ಪ್ರಸನ್ನತೆಯನ್ನು ಅನುಭವ ಮಾಡಿದ್ದೇನೆ.
ಕೈಗೆ ಕೊಟ್ಟಾಗ ಒಪ್ಪಿಸಿಕೊಡುವ ಖಂಡಿತ ಪ್ರಸನ್ನತೆಯನ್ನು ಅನುಭವ ನೀವು ಮಾಡಿದ್ದೆ.
ಸೊ ಅದರ ನಂತರ ಫಾಸ್ಟ್ ಸಾಂಗ್ ತೊಗೊಳ್ತೇನೆ. ಅದರ ನಂತರದ್ದು ಸ್ವಲ್ಪ ಸ್ತುತಿ ಪದಗಳು.
ಅಂದರೆ ಸ್ತುತಿ ಪದಗಳು,
ತುಂಬಾಗಿ ನಾವು ಸ್ಲೋ ಸ್ಲಾಂಗಲ್ಲೇ ಹೋಗೋದಾದರೆ ಸಭೆ ಸಹ ಒಮ್ಮೊಮ್ಮೆ ಎಂತ ಹೇಳ್ತಾರೆ, ಎಲ್ಲರೂ ಒಂದೇ ಲೆಕ್ಕ ಇರುವುದಿಲ್ಲ, ಅಲ್ಲೇ ಡಲ್ ಆಗ್ತಾರೆ. ಸೊ ನಾವು ಕ್ರೌಡನ್ನು ಸಹ ನೋಡಬೇಕಾಗ್ತದೆ, ಸಭೆಯನ್ನು ನೋಡಬೇಕು. ಯಾಕಂದರೆ ನಾವು ನಾಯಕರಾಗಿ ನಿಂತ ಮೇಲೆ ಅವರನ್ನು ಆರಾಧನೆ ನಾವು ನಿಲ್ಲಿಸಬೇಕು.
ಅಂದರೆ ತುಂಬ ಅಂದರೆ ವ್ಯಥೆಯಲ್ಲಿ ನೋವಲ್ಲಿ ಬಂದಿರ್ತಾರೆ.
ಹಾಂ, ಬಂದಿರ್ತಾರೆ. ನಾವು ಯಾವಾಗಲೂ ಸ್ಯಾಡಲ್ಲ, ಅವರು ಮೊ ಇವರದ್ದು ಎಂತ ಇದು ಅಂತ ಆ ರೀತಿ ಒಂದು ಮನೋಭಾವ ಎಲ್ಲ. ಯಾಕಂದರೆ ಆರಾಧನಾ ನಾಯಕ ಆದಮೇಲೆ ಎಲ್ಲ ವಾಚ್ ಮಾಡ್ತಿರ್ಬೇಕು.
ಕಾಮೇನ ಹೌದು
ಒಂದು ನನ್ನದೊಂದು ಪ್ರಾಬ್ಲಮ್ ಉಂಟು ಹೇಳಿದರೆ, ಆರಾಧನೆಯಲ್ಲಿ ಯಾವಾಗ ಕಾನ್ಸಂಟ್ರೇಷನ್ ಕೊಡೋದಿಲ್ಲ, ಒಮ್ಮೊಮ್ಮೆ ನನಗೆ ಅದು ತಡಿಲಿಕ್ಕೆ ಆಗೋದಿಲ್ಲ, ಒಮ್ಮೊಮ್ಮೆ ಹೇಳಿಬಿಡ್ತೇನೆ ಒಮ್ಮೊಮ್ಮೆ.
ಹೇಳಿಬಿಡ್ತಾರೆ.
ಸೊ ಅದು ನನಗೆ ನನ್ನ ಪಾಸ್ಟ್ ಅವ್ರು ಹೇಳಿದ್ದಾರೆ, ನೀವು ಬೈಲಿಕ್ಕೆ ಹೋಗಬೇಡಿ. ಸೊ ಅದೆಂತಂದರೆ ನಾನು ನನ್ನ ಅನಿಸಿಕೆ ಹೇಗೆ ಹೇಳಿದರೆ, ನಾನು ದೇವರ ಸಾನ್ನಿಧ್ಯ ಆ್ಯಕ್ಚುಲಿ ನಾವು ಸಹ ಮೊದಲು ಆ ರೀತಿ ಇದ್ದವರು. ಯಾವಾಗ ನಾನು ಅನುಭವ ಮಾಡಿದ ದೇವರ ಸಾನ್ನಿಧ್ಯವನ್ನು, ಸೊ ಅವ್ರು ಸಹ ಆ ಇದಕ್ಕೆ ಬರಬೇಕೆಂಬುದಾಗಿ. ಯಾಕಂದರೆ ನಾನು ನನ್ನ ದೇವರು, ಆ ಸ್ಥಾನಕ್ಕೆ ಬಂದ ಮೇಲೆ ನಾನು ನನ್ನ ದೇವರು, ಬೇರೆ ಯಾವುದು ಕಾರ್ಯಗಳಲ್ಲ.
ಒಂದು ಆಸೆ. ಆಮೇನ್ ಆಮೇನ್. ಹೌದು
ಅಂದರೆ ನಾನೇನು ಅನುಭವ ಮಾಡಿದೆನೋ ಅವ್ರು ಸಹ ಅದೇ ಇದಕ್ಕೆ ಬರಬೇಕೆಂಬುದಾಗಿ. ನಮಗೆ ತಿಳಿಯದೇ ಮಾಡಿದ ವಿಷಯಗಳು ಬೇರೆ, ತಿಳಿದು ಹೇಳದಿದ್ದರೆ ಅದೊಂದು ರೀತಿಯ ಎಂತ ತಪ್ಪು ಎಂಬುದಾಗಿ ನನಗೆ ಅನಿಸ್ತದೆ.
ಹೌದು,
ಸೊ ಆ ಆ ರೀತಿ ನಾವು ಹೋಗುವಾಗ ಆ ನಂತರ ನಾನು ಆ ಫಾಸ್ಟ್ ಸಾಂಗ್ ನಂತರ ಆ ನಂತರ ಒಂದು ಆರಾಧನೆಗೆ ಸ್ಲೋಲಿ ಅದಕ್ಕೆ ಬಂದು ಫೇಡ್ ಮಾಡಿಕೊಂಡು ಮತ್ತು ದೇವರ ಪರಿಶುದ್ಧ ಸ್ಥಳದ ಅಂದರೆ ನಮ್ಮನ್ನು ನಾವು ಸಂಪೂರ್ಣವಾಗಿ ದೇವರಿಗೆ, ನೀನೇ ದೇವರೇ, ಮತ್ತೆ ಯಾರಿಲ್ಲ, ನೀನೇ ಮಾನವನ್ನು ಸಲ್ಲಿಸುವುದು, ನಿನ್ನ ಹೊರತು ಯಾರಿಲ್ಲ.
ದೇವರಿಗೆ, ಹೌದು, ಆತನಿಗೆ ಮಾನವನ್ನು ಸಲ್ಲಿಸುವಂಥದ್ದು
ಸೊ ಆಗ ಎಂತಾಗ್ತದೆ ಅಂದರೆ ಇದರಲ್ಲಿ ಒಂದು ಏನಾಗ್ತದೆ ಅಂದರೆ ನಮ್ಮಲ್ಲಿರುವಂಥ ಗರ್ವ, ನಮ್ಮಲ್ಲಿರುವಂಥ ಅಹಂಗಳು ಮುರಿಯಲ್ಪಡ್ತದೆ.
ಅಹಂ ಇರ್ಬೋದು. ಅಂದರೆ ನಮ್ಮನ್ನು ನಾವು ಸಮರ್ಪಿಸುವುದು ದೇವರಿಗೆ, ಖಂಡಿತ
ಸಮರ್ಪಿಸುವುದು, ಸಂಪೂರ್ಣವಾಗಿ ಸಮರ್ಪಿಸುವುದು. ಇದರಲ್ಲಿ ಎಂತ ಆಗ್ತದೆ ಅಂದರೆ ಅದೇ ನಾ ಹೇಳಿದಾಗೆ ನಮ್ಮನ್ನು ನಾವು ನಾವು ನಿಲ್, ನಾವು ಏನಿಲ್ಲ, ಸರೆಂಡರ್ ಆಗೋದು, ಎಲ್ಲ ನೀನೇ, ನಿನ್ನನ್ನು ಬಿಟ್ಟರೆ ನಾವಿಲ್ಲ.
ದೇವರಿಗೆ ಒಪ್ಪಿಸಿಕೊಡುವುದು, ಸರೆಂಡರ್ ಆಗುವುದು ಖಂಡಿತ. ಆಮೇನ್ ಆಮೇನ್
ಮತ್ತೊಂದು ನಾನು ಇದರಲ್ಲಿ ಕಲ್ತ್ಕೊಂಡೆ ಅಂತ ಹೇಳಿದರೆ, ನೀನು ಕೊಟ್ಟ ಸ್ವರ, ಇವನ್ ನಾನು ಹೆಮ್ಮೆ ಪಟ್ಟರೆ ನಾಳೆ ಅದನ್ನು ದೇವರು ಒಂದು ಕ್ಷಣದಲ್ಲಿ ಸಹ ತೆಗಿಲಿಕ್ಕೆ ಸಾಧ್ಯ ಉಂಟು.
ಆಮೇನ್.
ತೆಗೆದ ನಂತರ ನಾನೇನೂ ಅಲ್ಲ.
ಹೌದು,
ಅದಕ್ಕಿಂತ ಮೊದಲು ಹೆಮ್ಮೆ ಪಡೋದಕ್ಕಿಂತ ಹೆಮ್ಮೆ ಪಡೋದಕ್ಕಿಂತ ಒಳ್ಳೆಯದು ನಾವು ನಮ್ಮನ್ನು ನಾವು ದೇವರ ಸನ್ನಿಧಾನದಲ್ಲಿ ಸರೆಂಡರ್ ಆಗಿ, ನಿನ್ನದೇ ಹೊರತು ಬೇರೆ, ನಿನ್ನ ಯೋಗ್ಯತೆ ಹೊರತು ನಾವು ನಮ್ಮಲ್ಲಿ ಬೇರೆ ಇಲ್ಲ ಸ್ವಾಮಿ ಎಂಬುದು.
ಆಮೇನ್ ಆಮೇನ್. ಹೌದು, ಖಂಡಿತ.
ಎಕ್ಸ್ ಎಕ್ಸ್ ನಾನು ಕೆಲವರೆಲ್ಲ ಹೇಳಿದ್ದಾರೆ ಒಳ್ಳೆ ಆಯಿತು, ನಾನು ದೇವರಿಗೆ ಸ್ತೋತ್ರ.
ಆಮೇನ್. ಹೌದು,
ನಾನು ಹೋಗಿ ದೇವರ ಕ್ಷಮೆ ಕೇಳ್ತೀನಿ, ದೇವರು ಬೇಡ, ಈ ಹೊಗಳಿಕೆ ನನಗೆ ಬೇಡ, ನೀನು ಮಾತ್ರ ಮಹಿಮೆ ಹೊಂದು, ನೀನು ಒಪ್ಪಿದ್ಯಾ ನಾ ಸಂತೋಷ, ಅವರು ಒಪ್ಪಿದಾರಾ ಅದು ನನ್ನ ಇದರಲ್ಲಿ ಮೇಲೆ ಅವರು ಒಪ್ಪಿದಾರ ಎಂಬುದಾಗಿ.
ಆಮೇಲೆ ಆಮೇಲೆ
ಸೊ ಈ ರೀತಿಯ ಒಂದು ಆರಾಧನೆಯಲ್ಲಿ
ಓಕೆ. ಆರಾಧನೆಗೆ ನೀವೀಗ ಸಂಡೇ ಆರಾಧನೆ ಶನಿವಾರ ದಿವಸ ಅಥವಾ ಶುಕ್ರವಾರ ಅಥವಾ ಸಂಡೇ ಬೇಗ ಬಂದ ನಿಮ್ಮ ಸಭೆಗಳಲ್ಲಿ ಹೇಗೆ ನೀವು ಪ್ರಿಪ್ರೇಷನ್ ಮಾಡ್ತೀರಾ? ಅಂದರೆ ನಿಮ್ಮ ಬದಿಯಲ್ಲಿ ನಿಮ್ಮ ಧರ್ಮಪತ್ನಿ ಇದ್ದಾರೆ, ಅವರು ಕೂಡ ನಿಮ್ಮ ಜೊತೆಯಲ್ಲಿ ನಿಂತ್ಕೊಂಡು ಯಾವಾಗಲೂ ನಿಮಗೆ ಹೆಗಲಿಗೆ ಹೆಗಲು ಕೊಟ್ಟು ಅವರ ಅನುಭವ ಖಂಡಿತವಾಗಿ ನೀವು ಹೇಳಿ ಸಿಸ್ಟರ್.
ಅಂದರೆ ನಾವು ಸ್ಯಾಟರ್ಡೆಗೆ ಸ್ವಲ್ಪ ಪ್ರಿಪೇರ್ ಆಗ್ತೇವೆ, ಸಂಡೇಗೆ.
ಖಂಡಿತ ಬೇಕೇ ಬೇಕು
ಹೌದು, ಪ್ರೇಯರಲ್ಲಿ ಅಂದರೆ ಮೇಯ್ನಾಗಿ ಹೇಳಿದರೆ ನಮ್ಮನ್ನು ನಾವು ತಗ್ಗಿಸಿಕೊಂಡವರಾಗಿ ನಾವು ದೇವರ ಸನ್ನಿಧಾನಕ್ಕೆ ಬಂದು ನಾವು ದೇವರ ಹತ್ರ ಕೇಳ್ತೇವೆ, ಸ್ವಾಮಿ ನಾಳೆ ನಿನ್ನ ಆರಾಧನೆ ಇದೆ.
ದೇವರಿಗೆ,
ಆರಾಧನೆ ಹೇಳಿದರೆ ಇದೊಂದು ಜಸ್ಟ್ ಒಂದು ಎಂಟರ್ಟೈನ್ಮೆಂಟ್ ಅಲ್ಲ, ದೇವರಿಗೆ ನಾವು ಆತನು ಏನಾಗಿದ್ದಾನೆ ಎಂಬುದನ್ನು ನಾವು ತಿಳಿಸುವಂಥದ್ದಾಗಿದೆ.
ಖಂಡಿತ. ಆಮೇಲೆ ಆಮೇಲೆ
ಆತನನ್ನೊಂದು ಸಭೆಯಾಗಿ ಸೇರಿ ನಾವು ಮಹಿಮೆ ಪಡಿಸುವಂಥದ್ದಾಗಿದೆ. ಯಾಕೆಂದರೆ ದೇವರು ನಮ್ಮ ಹತ್ರ ಬಯಸುವುದು ಇದನ್ನು.
ಆಮೇಲೆ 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 ಖಂಡಿತ.
ಹಾಗಾಗಿ ನಾವೇನು ಮಾಡ್ತೇವೆ ಹೇಳಿದರೆ, ಸ್ವಾಮಿ ನೀನು ಯಾವ ರೀತಿಯಾಗಿ ನಾವು ಅಲ್ಲಿ ನಡೆಸಲ್ಪಡಬೇಕೆಂಬುದಾಗಿ ನೀನು ಬಯಸ್ತೆ, ನೀನು ಹೇಗೆ ಅಲ್ಲಿ ನಡೆಸಲ್ಪಡಬೇಕು ನಿನ್ನ ಜನರ ಮುಂದೆ, ದೇವರೇ ನಮ್ಮನ್ನು ಆ ಥರದಲ್ಲಿ ನೀನು ನಡೆಸು ಎಂಬುದಾಗಿ ನಾವು ಪ್ರಿಪೇರ್ ಆಗ್ತೇವೆ,
ಆಮೇಲೆ ಅಂದರೆ ಪ್ರಾಕ್ಟೀಸ್ ತುಂಬ ಟೈಮ್ ತಗೊಳ್ತೀರಾ ಅಥವಾ ಪ್ರಾಕ್ಟಿ ಅದರ ಜೊತೆಗೆ ಸಿದ್ಧತೆ ಜೊತೆಗೆ ಪ್ರಾರ್ಥನೆ ಏನಾದರೂ ಆ ಥರ?
ಪ್ರಾರ್ಥನೆ ಮಾಡ್ತೇವೆ.
ಹ್ಞೂ
ಮತ್ತೊಂದು ಸ್ವಲ್ಪ ಹೊಸ ಸಾಂಗ್ ಆದರೆ ಸ್ವಲ್ಪ ಅದನ್ನು ಸ್ವಲ್ಪ ಕಲಿತೇವೆ ಸಾಂಗನ್ನು. ಯಾಕೆ
ಓಕೆ ಕೋ ಹ್ಞೂ ಓಕೆ ಹೇಳಿ ಹೇಳಿ ಹೇಳಿ.
ಯಾಕೆಂದರೆ ಸಾಂಗಲ್ಲಿರುವಂಥ ಪ್ರತಿಯೊಂದು ಶಬ್ದಗಳಲ್ಲಿ ದೇವರಿಗೆ ಮಹಿಮೆ ಉಂಟಾಗಬೇಕು ನೋಡಿ.
ಆಮೇಲೆ
ಆ ವಿಷಯಕ್ಕೋಸ್ಕರ ನಾವು ಆ ಸಾಂಗನ್ನೆಲ್ಲ ಸ್ವಲ್ಪ ಸ್ಟಡಿ ಮಾಡಬೇಕಾಗ್ತದೆ.
ಖಂಡಿತ. ಕ್ವಾಯರ್ ಟೀಮಲ್ಲಿ ಈಗ ವಾದ್ಯಗಳು ನುಡಿಸೋರು ಇರ್ತಾರೆ. ಈಗ ಅಂದರೆ ಸಭೆ ತುಂಬ ನಮ್ಮ ಈ ಲೋಕಲ್ ಕಡೆ ಸಭೆಗಳಲ್ಲಿ ತುಂಬ ಕಮ್ಮಿ, ಆದರೆ ಬೇರೆ ಕಡೆಯಲ್ಲೆಲ್ಲ ಅಂದರೆ ನಾನು ಬಾರಿಸೋದು ಕೇಳಬೇಕು ಅಥವಾ ನಾನು ಹಾಡೋಕೆ ಕೇಳಬೇಕು ಅಂದರೆ ಕೆಳಗಡೆ ನೋಡ್ತಾ ಇದ್ದೇನೆ, ಅಂದರೆ ಇಲ್ಲಿ ಎಲ್ಲಿಲ್ಲ ಆದರೂ ಅಂದರೆ ನಿಮ್ಮ ಸಭೆಯಲ್ಲಿ ನೀವು ಯಾವ ರೀತಿ ಬ್ಯಾಲೆನ್ಸ್ ಅಂದರೆ ಒಂದು ಆರಾಧನಾ ನಾಯಕನ ಜವಾಬ್ದಾರಿ ಇರ್ತದೆ. ಅಂದರೆ ತುಂಬ ಜನ ನೋಡ್ತಾರೆ ಈಗ, ಅಂದರೆ ಈಗ ಮೀಡಿಯಾಗಳು, ನಾವು ಮೀಡಿಯಾ ಮುಖಾಂತರ ಒಂದು ನಮಗೆ ಒಂದು ಅದರ ಮುಖಾಂತರ ಅನೇಕ ಜನರು ನಮ್ಮನ್ನು ಪರಿ ಈಗ ಮೊದಲು ಗೊತ್ತಿರಲಿಲ್ಲ ಯಾರು ಎಲ್ಲಿ ಏನಂತ. ಈಗ ಈ ಒಂದು ಮೀಡಿಯಾ ಬಂದ ಮೇಲೆ ಫೇಸ್ಬುಕ್ ಇರ್ಬೋದು ಅಥವಾ ಯೂಟ್ಯೂಬ್ ಇರ್ಬೋದು, ಅದರಲ್ಲಿ ನಮ್ಮ ಆರಾಧನೆ ತುಂಬ ಜನ ನೋಡ್ತಾರೆ, ಅದರಲ್ಲಿ ತುಂಬ ಕಲಿತಾರೆ. ನಮ್ಮ ಒಳ್ಳೆಯದನ್ನು ನಾವು ಮಾಡಿದರೆ ಖಂಡಿತ ಅವರಿಗೆ ಉಪಯೋಗ ಆಗ್ತದೆ. ಅಥವಾ ನಾವು ಕೆಟ್ಟದನ್ನೊಂದು ಮಾಡಿದರೆ ಖಂಡಿತವಾಗಿ ಅವರು ನಮ್ಮನ್ನು ಪಾಯಿಂಟ್ ಔಟ್ ಮಾಡ್ತಾರೆ, ಎಲ್ಲಿ ಇಲ್ಲಿ ಇಲ್ಲ ಅಂತ. ಆಗ ನೀವು ಸಭೆಯಲ್ಲಿ ನೀವು ಯಾವ ರೀತಿ ಬಯಸ್ತೀರ ಅಂದರೆ ಇನ್ಸ್ಟ್ರೂಮೆಂಟ್ನವರ ಅಥವಾ ನೀವು ಸೌಂಡ್ ಸಿಸ್ಟಮ್ ಇರ್ಬೋದು, ಹೇಗೆ ನೀವು ಕಂಟ್ರೋಲ್ ಆಗ್ತಾ ಹೇಗೆ ಮಾಡ್ತೀರಾ ಅದನ್ನು?
ಸೌಂಡ್ ಸಿಸ್ಟಮ್ ಎಂ ಹೇಳಿದರೆ
ಅಥವಾ ಮ್ಯೂಸಿಕ್ ಬೇಕೇ ಅಂತಂದರೆ ಮ್ಯೂಸಿಕ್ ಬೇಕು ಅಂದರೆ ಅದಕ್ಕೆ ನೀವು ಹೇಗೆ ಹೇಳ್ತೀರಿ?
ಓಕೆ, ಫಸ್ಟ್ ಆಫ್ ಆಲ್ ನೀವು ಮ್ಯೂಸಿಕ್ನ ಬಗ್ಗೆ ಹೇಳಿದ್ರಿ. ಕೆಲವು ಕಡೆ ನಾವು ಹೋಗುದು ಹೋದ ಹೋದರೆ ಅಂದರೆ ನಾನು ಆ ರೀತಿ ಇದಕ್ಕೆ ಹೋಗಲಿಲ್ಲ, ಬಟ್ ನಾನು ಕೇಳಿದ್ದೇನೆ ಕೆಲವು ಸೇವಕರನ್ನವರು ಹೋದಾಗ ಮ್ಯೂಸಿಕ್ ಇಲ್ಲದ ಸ್ಥಳದಲ್ಲಿ ಸಹ ಉಂಟು, ಮೈಕ್ ಇಲ್ಲ, ಮೈಕ್ ಕೆಲವು ಸಹ ಎಂತ ನಾರ್ಮಲ್ ಮೈಕ್ ಇದೆಲ್ಲ ನಾನು ನನ್ನ
ಹ್ಞೂ ಹೌದು ಹೌದೌದು ನೋಡಿದ್ದೀರಿ ನೀವು ಅನುಭವ? ಇಲ್ಲ
ನೋಡಲಿಲ್ಲ, ಬಟ್ ನಾನು ಕೇಳಿದೆ ನನ್ನ ಇನ್ನೊಬ್ಬರು ಸೇವಕರು ಹೇಳುವಾಗ, ನಾವೆಲ್ಲದಕ್ಕೂ ಸಿದ್ಧರಾಗಿರ್ಬೇಕೆಂಬುದಾಗಿ.
ಮೈಕೆ ಇರುವುದಿಲ್ಲ,
ಮೈಕೇ ಇರುವುದಿಲ್ಲ, ಕೆಲವು ಇರ್ತದೆ, ಮೈಕ್ ಇರ್ತದೆ ಸಣ್ಣ ಯಾವುದಾದ್ರೂ ಬ ಯಾಕಂದರೆ ಹಳ್ಳಿ ಕಡೆ ಕೆಲವು ಕಡೆ ಹೋದರೆ ಇದೆಲ್ಲ ತುಂಬ ಎಂತ ಈ ರೀತಿದೆ ಒಂದು ಅಂತ ಸಿಗುದು.
ಚಿಕ್ಕ ಡಬ್ಬ ಬಾಕ್ಸ್ ಸ್ಪೀಕರ್ ಇರ್ತದೆ. ಖಂಡಿತ ಖಂಡಿತ
ಯಾಕಂದರೆ ನೀವು ಸಿಟಿ ಸೈಡಿಗೆ ಬಂದರೆ ಮಾತ್ರ ನಿಮಗೆ ಒಂದು ಬೇಕಾದಂತ ಸಿಗ್ತದೆ.
ಮಾತ್ರ ಹೌದು, ಖಂಡಿತ ಹೌದೌದು.
ಸೊ ಮ್ಯೂ ನಾನು ಹೇಳೋದು, ಅಲ್ಲಿ ಯಾವುದೇ ಒಂದು ಇನ್ಸ್ಟ್ರುಮೆಂಟ್ ಅಲ್ಲ, ನಾವೇ ಇನ್ಸ್ಟ್ರುಮೆಂಟ್ ಆಗಿದ್ದರೆ ದೇವರ ಸನ್ನಿಧಾನದಲ್ಲಿ ಅಲ್ಲಿ ದೇವರ ಪ್ರಸನ್ನತೆ ಇಳೀತದೆ.
ಆಮೇಲೆ ಹೌದು, ಖಂಡಿತ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಹೌದು, ಖಂಡಿತ.
ಹಾಂ, ಅದೇ ಪ್ರಕಾರ ನಮ್ಮ ಸಭೆಯ ವಿಷಯದಲ್ಲಿ ನಾವು ಹೋಗುವಾಗ ಹೋಗುವುದಾದರೆ ಕೆಲವೊಮ್ಮೆ ಆಗ್ತದೆ, ಆದರೆ ನಮ್ಮ ಸಭೆಯಲ್ಲಿ ಅಂತ ಏನಿಲ್ಲ, ನಾನೇ ಬಾರಿಸಿದ್ದು ಕೇಳಬೇಕಿದಿಲ್ಲ. ಯಾಕಂದರೆ ಆಲ್ಮೋಸ್ಟ್ ಎಲ್ಲರೂ ಕೋಆಪ್ರೇಟ್ ಆಗ್ತಾರೆ.
ಆಮೇಲೆ ಹೌದು, ಆ ಥರ ಬೇಕು.
ನನ್ನ ಸ್ವರ ಕೇಳಬೇಕು ಇಲ್ಲ, ಹಾಗೆ ಇಲ್ಲ. ಯಾಕೆ ನಾನು ಅದಕ್ಕೆ ನಾನು ಅದಕ್ಕೆ ಆಸ್ಪದ ಕೊಡೋದಿಲ್ಲ.
ಅದು ಅದು ನೀವು ಸಜೆಷನ್ ಮಾಡ್ತೀರಾ, ಅದು ಹೇಗೆ ಮಾಡಿದರೆ ಒಳ್ಳೆಯದು,
ಇಷ್ಟು ಓಕೆ, ಕ್ವಾಯರ್ ಅಂದರೆ ಫಸ್ಟ್ ಆಫ್ ಆಲ್ ಅವ್ರು ಡೆಡಿಕೇಟ್ ಆಗಿರಬೇಕು.
ಕಾಯರ್ನವ್ರು ಹೇಗಿರಬೇಕು ಅಂತ. ಆಮೇಲೆ ಹೌದು,
ಫಸ್ಟ್ ಆಫ್ ಆಲ್ ಅವ್ರು ಪ್ರಿಪೇರ್ಡ್ ಆಗಿರಬೇಕು ದೇವರ ಸನ್ನಿಧಾನ ನಿಲ್ಲುವಾಗ.
ಆಮೇಲೆ
ಮತ್ತೊಂದು ಹೇ ಅಂತ ಹೇಳಿದರೆ, ನಾನು ಬಯಸುವಂಥದ್ದು ಕಾಯರ್ ಯಾವಾಗಲೂ ಕಾ ಲೀಡರನ್ನು ನೋಡ್ತಾ ಇರಬೇಕು. ಅವ ಎಲ್ಲಿ ಎಂಡ್ ಮಾಡ್ತಾನೆ, ಎಲ್ಲಿ ಎಲ್ಲಿ ಯಾವ ವಿಷಯದಲ್ಲಿ ಅವ ಹೋಗ್ತಿದ್ದಾನೆ, ಅವ ನೆಕ್ಸ್ಟ್ ಇದಕ್ಕೆ ಹೇಗೆ ಟರ್ನ್ ಆಗ್ತಾನೆ ಎಂಬುದಾಗಿ ಆ ಒಂದು ಕಾನ್ಸಂಟ್ರೇಷನ್ ಅವ್ರು ನೋಡ್ತಾ ಇರಬೇಕು.
ಹೌದು, ಎಲ್ಲ ಅಬ್ಸರ್ವ್ ಮಾಡ್ತಿರ್ಬೇಕು
ಇದು ನಾವು ಮಾಡ್ತಿದ್ದೆ. ಯಾಕಂದರೆ ನಾವು ಕುವೈಟಲ್ಲಿ ಪ್ಲೇ ಮಾಡುವಾಗ, ಕೆಳಗಿರುವಾಗ ನಾವು ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಿದ್ದೆವು.
ಬೇರೆಯವರ ಕೆಳಗೆ ಇರುವಾಗ.
ಇವನ್ ಈಗ ಸಹ ಹಾಗೆ, ವಿಲ್ಸನ್ ಬ್ರದರ್ ನಿಮ್ಗೆ ಗೊತ್ತು, ನೀವು ಬ್ರಹ್ಮವಾರ, ಅವರೊಟ್ಟಿಗೆ ನಾನು ಯಾವುದು ಅವ್ರು ಕೀಬೋರ್ಡ್ ಪ್ಲೇ ಮಾಡುವಾಗ ಅವರೊಂದಿಗೆ ಡ್ರಮ್ಸ್ ಪ್ಲೇ ಮಾಡ್ತಿದ್ರೆ ನಾನು ಅವರನ್ನು ಅಬ್ಸರ್ವ್ ಮಾಡ್ತೇನೆ ಹೆಚ್ಚಾಗಿ.
ಹೌದು ಹೌದೌದು
ಅವರು ಎಲ್ಲಿ ಟರ್ನ್ ತೊಗೊಳ್ತಾರೆ, ಯಾವುದು ಇದಕ್ಕೆ ಬರ್ತಾರೆ, ಸೊ ಅವರನ್ನೇ ಅಬ್ಸರ್ವ್ ಮಾಡ್ತಾ ಇರ್ತೇನೆ. ಸೊ ಅದೇ ರೀತಿ ಕಾಯರ್ ಕೂಡ, ಇವನ್ ನಾನು ಕಾಯರಲ್ಲಿರುವಾಗ ಸಹ ನಿಮಗೆ ಹೇಳ್ತೇನೆ, ನಾನು ಜಾನಣ್ಣ ಇದ್ದಾರೆ, ಅವರು ಹೆಚ್ಚಾಗಿ ಹೋದ ಅವು ಅವರೊಟ್ಟಿಗೆ ಭಾರಿ ಕೇರ್ಫುಲ್ಲಾಗಿ ಇರ್ ಇರ್ತೇನೆ ನಾನು. ಯಾಕಂದರೆ ಅವರನ್ನು ಅಬ್ಸರ್ವ್ ಮಾಡ್ತಾ ಇರ್ತೇನೆ, ಅವ್ರು ಯಾವ ಟೈಮಲ್ಲಿ ಎಲ್ಲಿ ಹೇಗೆ ಚೇಂಜ್ ಮಾಡ್ತಾರೆ, ಸ್ಟಾಪ್ ಮಾಡ್ತಾರೆ, ಯಾವ ರೀತಿ ಸಿಗ್ನಲ್ ಮಾಡ್ತಾರೆ, ಅದೆಲ್ಲ ಅಬ್ಸರ್ವ್ ಮಾಡ್ತಿರ್ತೇವೆ. ಸೊ ಅದೇ ರೀತಿ ನಾನು ಸ್ವಲ್ಪ ಅವರಿಂದ ಸ್ವಲ್ಪ ಕಲ್ತಂಥ ಕೆಲವು ವಿಚಾರಗಳು, ನಾನು ಕಾಯರ್ಗೆ ಹೇಳೋದು, ನಾನು ಕೈ ಸಿಗ್ನಲ್ ಮಾಡ್ತೇನೆ, ಹಾಂ ನೀವು ಆಗ ಸ್ಟಾಪ್ ಮಾಡಿ, ಇಲ್ಲಾಂದರೆ ನೀವು ಆರಾಧನೆ ನೀವು ಆರಾಧನೆ ಮಾಡ್ತಾಯಿರಿ.
ಹೌದೌದು, ಕರೆಕ್ಟ್ ಕರೆಕ್ಟ್. ಎಲ್ಲಿ ಜಾಸ್ತಿ ಮಾಡಬೇಕು, ಕಂಟಿನ್ಯೂ. ಹೌದು, ಹಾಡ್ತಾ ಇರಿ.
ಅದು ಯಾಕಂದರೆ ನಾವು ಎದುರಿರುವ ಇವರಿಗೆ ಗೊತ್ತಾಗುವ, ಯಾರ್ದಿಗೆ ಆರಾಧನೆಯಲ್ಲಿ ಸಭೆಯವರಿಗೆ ಗೊತ್ತಾಗಬಾರ್ದು.
ಏನು ಅದು ಬಂದಂಥ ಸಭೆಯವ್ರಿಗೆ ಗೊತ್ತಾಗ್ಬಾರ್ದು,
ನೀವು ನಾನು ಇದು ಮಾಡೋ ನೀವು ಸಿಗ್ನಲಲ್ಲಿ ಒಮ್ಮೊಮ್ಮೆ ಎಂತಾಗ್ತದೆ, ಅದು ತಪ್ಪಿ ಹೋದರೆ ಒಮ್ಮೆ ತಿರುಗಿ ನಾನು
ಸಿಗ್ನಲಲ್ಲೇ ಒಂದು ಅಂದಾಜು ಮಾಡ್ತಾರೆ. ಹೌದು, ಕ್ಲಾಸ್ ತಗೊಳ್ಬೇಕಾಗ್ತದೆ. ಅದು ಆ ಥರ ಇರಬೇಕು, ಖಂಡಿತ ಖಂಡಿತ ಆ ಥರ ಇರಬೇಕು.
ಅದು ಯಾಕಂದರೆ ಅಲ್ಲಿ ಡಿಸ್ಟರ್ಬೆನ್ಸ್ ಬಂದ ಕೂಡಲೇ ಅಲ್ಲಿ ಡೈವರ್ಟ್ ಅವ್ರು ಡೈವರ್ಟ್ ಆಗ್ತಾರೆ.
ಹೌದು ಹೌದು,
ಮತ್ತು ನಾನು ಇವರಿಗೆ ಅಂತ ಸಿಗ್ನಲ್ ಮಾಡೋದು ಅವರು ಅಂತ ನೋಡಿದರೆ ಅವ್ರು ಅದನ್ನು ಸಹ ನೋಡಲಿಕ್ಕೆ ಇದು ಮಾಡ್ತಾರೆ. ಅದಕ್ಕೆ ಅವರಿಗೆ ಹೇಳೋದು, ನಾನು ಕೈಯಲ್ಲಿ ಇದು ಮಾಡ್ತೇನೆ, ನನ್ನನ್ನು ನೋಡ್ತಾ ಇರಿ, ನೀವು ನನ್ನನ್ನು ನೋಡ್ತಾ ಇರಿ, ಸೊ ನೀವು ಆ ರೀತಿಯಲ್ಲಿ ಇದಾಗಿ ಎಂಬುದಾಗಿ. ಈವನ್ ಕೀಬೋರ್ಡ್ ಅವರು ಸಹ ಹಾಗೆ ಅವರು ಅಬ್ಸರ್ವ್ ಮಾಡ್ತಾ ಇರ್ತಾರೆ, ನಮ್ಮನ್ನು ನೋಡ್ತಾ ನೋಡ್ತಾ ಇರ್ತಾರೆ.
ಖಂಡಿತ ಆರದ ನಾಯಕನನ್ನು ನೋಡ್ತಾ ಇರ್ತಾರೆ.
ಕೆಲವು ಕಡೆ ನೀವು ಹೇಳಿದ ಪ್ರಕಾರ ನಾನು ಕೆಲವರನ್ನೆಲ್ಲ ನೋಡಿದ್ದೇನೆ, ಅವ್ರದ್ದೇ ಲೋಕದಲ್ಲಿರ್ತಾರೆ, ಅವ್ರದ್ದೇ ಇದು, ಅವರೆಂದರೆ ಪ್ಲೇ ಮಾಡ್ತಾ ಇರ್ತಾರೆ, ನಾಯಕನನ್ನು ನೋಡುವುದಿಲ್ಲ.
ಹೌದು ಹೌದೌದೌದು
ಅವರನ್ನು ಅವ್ರು ಯಾವ ಇದಕ್ಕೆ ಟರ್ನ್ ತಗೊಳ್ತಾರೆ ಅಥವಾ ಯಾವ ರೀತಿಯ ಒಂದು ಮೂವ್ ಆಗ್ತಿದ್ದಾರೆ ಅದಕ್ಕೆ ಹೋಗುವುದಿಲ್ಲ, ಅವ್ರದ್ದೇ ಇದಕ್ಕೆ ಲಾಸ್ಟಿಗೆ ಅವ್ರಿಗೆ ಕೇಳ ಅವ್ರಿಗೆ ಸಹ ಜೋರು ಕೇಳಬೇಕಂತ ಸಹ ಇರ್ತದೆ ಕೆಲವೆಲ್ಲ, ಗೀಟರ್ ಆಗಲಿ, ಡ್ರಮ್ಸ್ ಆಗಲಿ, ಇವನ್ ಕೀಬೋರ್ಡ್ ಆಗಲಿ, ಅವ್ರದ್ದೇ ಒಂದು ಮೇಲೆ ಕೇಳಬೇಕೆಂಬುದಾಗಿ.
ಹೌದು,
ಸೊ ಅದು ನಾನು ಹೇಳ್ತೇನೆ, ಅದು ಸರಿಯಲ್ಲ ದೇವರ ಸನ್ನಿಧಾನದಲ್ಲಿ.
ಖಂಡಿತ ಖಂಡಿತ.
ಅದು ನಾವು ಪ್ರೊಫೆಷ್ನಲ್ ಆಗಿ
ಎಲ್ಲಾದ್ರೂ ಬೇರೆ ಪ್ರೋಗ್ರಾಮಲ್ಲಿ, ಕಾನ್ಸರ್ಟಲ್ಲಿ ಹೊರಗಡೆ
ಪ್ರೋಗ್ರಾಮ್ ಕಾನ್ಸರ್ಟಲ್ಲಿ ಮಾಡೋದಾದರೆ ನಾವು ತೋರಿಸ್ಬೋದು ನಮ್ಮ ಟ್ಯಾಲೆಂಟನ್ನು.
ನಮ್ಮ ಟ್ಯಾಲೆಂಟ್.
ಬಟ್ ದೇವರ ಸನ್ನಿಧಾನದಲ್ಲಿರುವಾಗ ನಾನು ನಾನು ಬಯಸುವುದಿಲ್ಲ. ಯಾಕಂದರೆ ಇದು ನಾನು ನಿಮಗೆ ಹೇಳ್ತೇನೆ, ಇಲ್ಲಿ ನೀವು ಡಾನ್ ಮೋಹನ್ ಡಾನ್ ಮೋಯಿನ್ದು ಅವರದು ವರ್ಕ್ ಇದು ಅದು ವರ್ಷಿಪ್ ವರ್ಕ್ಶಾಪ್ ಅಂತ ಇದರಲ್ಲಿ ನೋಡೋದಾದರೆ ಕೆಲವು ವಿಷಯಗಳನ್ನು ಹೇಳ್ತಾರೆ ಈ ರೀತಿದು.
ಡಾನ್ ಮೈನ್, ಹೌದು, ಡಾನ್ ಮೈನ್. ಹ್ಞೂ ಆಮೇಲೆ ಆಮೇಲೆ
ಈವನ್ ಡ್ರಮ್ಮಿಂಗಲ್ಲಿ ಕೂಡ ಇದು ನನ್ನ ಯಾರು ನನಗೆ ಡ್ರಮ್ಮರ್ ಡ್ರಮ್ಮಿಂಗ್ ಇದು ಮಾಡಿದಾರ ಕುವೇಟಲ್ಲಿ, ಅವ್ರು ಫಸ್ಟ್ ಆಫ್ ಆಲ್ ನನಗೆ ಹೇಳಿದ ವಿಚಾರ, ನೀನು ಯಾವಾಗಲೂ ವರ್ಷಿಪಿಗೆ ಕೂತ್ಕೊಂಡಾಗ ನೀನು ಎಲ್ಲಿದ್ದೀಯ ಅಂತ ನೀನು ಎಣಿಸ್ಕೊ,
ಹ್ಞೂ ಆಮೇಲೆ
ನೀನು ಎಲ್ಲಿದ್ದೀಯ ಅಂತ ನೀನು ಎಣಿಸ್ಕೊ. ಯಾವತ್ತೂ ಹೆಚ್ಚಿನ ರೋಲಿಂಗ್ ಮಾತ್ರ ನೀನು ಕೊಡಲಿಕ್ಕೆ ಹೋಗ, ಯಾಕಂದರೆ ನೀನು ರೋಲಿಂಗ್ ಹೆಚ್ಚು ಕೊಟ್ಟ ಕೂಡಲೇ ಜನರು ನಿನ್ನನ್ನು ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅದನ್ನು ನಿಲ್ಲಿಸು. ಸೊ ಆ ಒಂದು ಇದು ಈಗ ಸಹ ನನಗೆ ಸಹ ನನಗೆ ಇದರ ಉಂಟು.
ಅವಾಯ್ಡ್ ಮಾಡು.
ಆ್ಯಕ್ಚುಲಿ ರೋಲಿಂಗ್
ಎಲ್ಲರಿಗೂ ಇಷ್ಟ ಡ್ರಮ್ಮರ್ನವರಿಗೆ.
ಇಷ್ಟ ಸರಿ, ನೀವು ಹೇಳೋದು ಇಷ್ಟವೇ, ಬಟ್ ಅದು ಯಾವಾಗ ಬೇರೆ ಕಡೆ ಇರುವಾಗ ನಾನು ಹೆಚ್ಚಾಗಿ ಯೂಸ್ ಮಾಡ್ತೇನೆ, ಆದರೆ ದೇವರ ಸನ್ನಿಧಾನದಲ್ಲಿರುವಾಗ ನಾನು ಅದನ್ನು ಹೆಚ್ಚಾಗಿ ಇದು ಮಾಡಲಿಕ್ಕೆ ಹೋಗುವುದಿಲ್ಲ.
ಹೌದು, ಖಂಡಿತ ಖಂಡಿತ ಖಂಡಿತ. ತುಂಬ ಧನ್ಯವಾದ, ನಿಮ್ಗೆ ಅನೇಕ ವಿಚಾರಗಳನ್ನು ನಮ್ಮ ಮಧ್ಯದಲ್ಲಿ ಹಂಚಿಕೊಂಡಿದ್ದೀರಾ. ನನ್ನ ಎಸ್ತೇನೆ ಈ ಒಂದು ಕಾರ್ಯಕ್ರಮ ವೀಕ್ಷಿಸಿರುವಂಥ ಅನೇಕ ಜನರಿಗೆ ಖಂಡಿತ ಉಪಯೋಗ ಆಗ್ಬೋದಂತ. ನಿಮ್ಮ ಅಮೂಲ್ಯ ಸಮಯವನ್ನು ಕೊಟ್ಟು ಇಲ್ಲಿ ಬಂದಿದ್ದೀರಿ ನೀವು. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ನೀವು ಏನನ್ನು ಹೇಳಲಿಕ್ಕೆ ಬೇಕು, ಒಬ್ಬ ಆರ ನಾಯಕನ ಕ್ವಾಲಿಟಿ ಏನಿರಬೇಕಂತ ಒಂದು ಚಿಕ್ಕದಾಗಿ ಖಂಡಿತವಾಗಿ ನೀವು ವೀಕ್ಷಕರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಾ?
ಸೊ ನಾನು ಹೇಳ ಬಯಸ್ತೇನೆಂದರೆ, ಈಗಾಗಲೇ ಆಲ್ಮೋಸ್ಟ್ ನಾನು ಸಹೋದರರ ಹತ್ರ ಹಂಚಿಕೊಂಡಿದ್ದೇನೆ. ನಾವು ಆರಾಧನೆ ಎಂಬುದಾಗಿದ್ದು ಇರುವಾಗ, ಆರಾಧನೆ ನಾಯಕನ ಸ್ಥಾನದಲ್ಲಿರುವಾಗ ನಾವು ಜನರನ್ನು ಅಟ್ರ್ಯಾಕ್ಟ್ ಮಾಡುವವರಲ್ಲ, ದೇವರ ಸಾನ್ನಿಧ್ಯವನ್ನು ಅಲ್ಲಿಗೆ ತರುವವರಾಗಿರ್ತೇವೆ.
ಆಮೇಲೆ
ನಾವು ಅಲ್ಲಿ ಟ್ಯಾಲೆಂಟನ್ನು ತೋರಿಸುವವರಲ್ಲ, ನಾವು ಅಲ್ಲಿ ದೇವರನ್ನು ಮಹಿಮೆಪಡಿಸಲಿಕ್ಕಾಗಿ ಹೋಗ್ತಿದ್ದೇವೆ. ನಮ್ಮ ಒಂದು ಆಸೆ ಇರಬೇಕು, ನನ್ನದು ಸಹ ಆಸೆ, ಯಾಕಂದರೆ ಇಷ್ಟ ಅದು ದೇವರು ನನ್ನ ಆರಾಧನೆ ಎಷ್ಟು ಮೆಚ್ಚಿದಾನ ನಂಗೆ ಗೊತ್ತಿಲ್ಲ, ಆದರೆ ನಾನು ಒಂದು ಬಯಸ್ತೇನೆ, ದೇವರು ಆ ದಾವೀದನನ್ನು ಯಾವ ರೀತಿ ಒಪ್ಪುವ ಮನುಷ್ಯನು, ಯಾಕಂದರೆ ಅವ ಒಳ್ಳೆಯ ಇನ್ಸ್ಟ್ರುಮೆಂಟ್ ಪ್ಲೇಯರ್, ಒಳ್ಳೆಯ ಆರಾಧಕನು, ಒಳ್ಳೆಯ ಒಂದು ಸೇವಕನಾದಂಥ ಮನುಷ್ಯ. ಸೊ ಆತನಲ್ಲಿರುವಂಥ ಕ್ವಾಲಿಟಿ ನಮ್ಮಲ್ಲಿ ಇರಬೇಕು. ಅದನ್ನು ಹೆಚ್ಚಿನದನ್ನು ಯೇಸುಸ್ವಾಮಿ ಮುಖಾಂತರ ದೇವರು ನಮಗೆ ಕೊಟ್ಟಿದ್ದಾನೆ, ಹೆಚ್ಚಿನದನ್ನು ದೇವರು ನಮಗೆ ಕೊಟ್ಟಿದ್ದಾನೆ.
ಆಮೇಲೆ
ಆ ಒಂದು ತಲಂತು ಇನ್ನೂ ಹೆಚ್ಚಾಗಿ ನಮ್ಮಲ್ಲಿ ವೃದ್ಧಿಯಾಗಬೇಕು ಎಂಬುದಾಗಿ ನಾನು ಬಯಸ್ತೇವೆ. ಹಾಗೂ ಇತರ ಎಲ್ಲರೂ ನಾ ನನಗಿಂತ ಎಷ್ಟೋ ಸೀನಿಯರ್ ಲೀಡರ್ಸ್ನವರಿದ್ದಾರೆ, ಅವರ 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 ಅವರಲ್ಲಿಯೂ ಕೂಡ ನಾವು ಎಂತಂದರೆ
ತುಂಬ ವಿಷಯ ಕಲೀಲಿಕ್ಕೆ.
ಕಲೀಲಿಕ್ಕುಂಟು. ಸೊ ಅವರಲ್ಲಿ ಹೆಚ್ಚಿನದನ್ನು ನಾವು ಪಡೆದುಕೊಳ್ಬೇಕು. ನಮ್ಮನ್ನು ನಾವು ಇಷ್ಟನ್ನು ಹೇಳೋದು ಬಯಸುತ್ತಂದರೆ, ನಮಗೆ ಮಾನ ಸ್ಥಾನ ಬೇಡ, ನಮಗೆ ಒಂದೇ ದೇವರ ಸಾನ್ನಿಧ್ಯ ಬೇಕು.
ಆಮೇಲೆ
ಆರಾಧನಾ ನಾಯಕನಾದ ಒಂದು ಇಟ್ಟಾಗ ಆತನು ಕೊಟ್ಟ ಆ ತಲಂತು ಆತನ ಮಹಿಮೆಗೋಸ್ಕರವೇ ಅದು ಎದ್ದು ಬರಬೇಕೆಂಬುದಾಗಿ ನಾವು ಬಯಸ್ತೇವೆ. ಯಾಕಂದರೆ ಯಾವ ಒಂದು ವಾಕ್ಯ ಹೇಳ್ತೇನೆ, ದೇವ ದೇವರ ಯೇಸುಸ್ವಾಮಿ ಸಾಮ್ಯ ರೂಪದಲ್ಲಿ ಹೇಳ್ತಾನೆ ತಲಂತಿನ ಬಗ್ಗೆ.
ಹೌದು, ಖಂಡಿತ.
ಒಬ್ಬನಿಗೆ
ಮೂರು ತಲಾಂತು, ಎರಡು, ಹೌದು, ಐದು, ಒಬ್ಬನಿಗೆ ಒಂದು ತಲಾಂತು.
ಐದು ತಲಾಂತು, ಒಬ್ಬನಿಗೆ ಮೂರು ತಲಾಂತು, ಒಬ್ಬನಿಗೆ ಒಂದು ತಲಾಂತು.
ಹೌದು
ಸೊ ನಾವು ಐದು ತಲಾಂತಿನವರಾಗಿದ್ದರೆ ಭಾರಿ ಸಂತೋಷವೇ. ಸೊ ಅದನ್ನು ಹೆಚ್ಚಿನದಾಗಿ ದೇವರಿಗೋಸ್ಕರ ನಿಲ್ಲುವ ಒಂದು ತಲಾಂತು ಹಿಡ್ಕೊಂಡು ನಾವು ಹೆಮ್ಮೆ ಪಡುವುದಾದರೆ ಅದು ನಮ್ಮಿಂದ ತೆಗೆಯಲ್ಪಡ್ತದೆ, ಅದು ನಮ್ಮಿಂದ ಹೋಗ್ತದೆ ಅಂತ ಇದು ಬೇಡ.
ಹೌದು,
ದೇವರು ಕೊಟ್ಟ ತಲಾಂತು ದೇವರ ಸನ್ನಿಧಾನದಲ್ಲಿ ನಿಲ್ಲಿಕ್ಕೋಸ್ಕರ, ದೇವರ ರಾಜ್ಯಕ್ಕೋಸ್ಕರ ನಾವು ಇರಬೇಕೆಂಬುದಾಗಿ ನಾನು ಹೇಳ ಬಯಸ್ತೇನೆ.
ಉಪಯೋಗ ಆಗಬೇಕು. Okay, thank you brother, thank you thank you. ನಿಮಗೆ ತುಂಬ ನಿಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ನಮ್ಮ aasare ಚಾನಲಲ್ಲಿ ಬಂದು ಅನೇಕ ವಿಚಾರಗಳನ್ನು ನೀವು ನಮ್ಮ ಮುಂದೆ ಚರ್ಚಿಸಿದ್ದೀರಿ. ಅನೇಕ ಜನರಿಗೆ ಉಪಯೋಗ ಆಗ್ಬೋದನ್ನು ಬಯಸ್ತೇನೆ. ಇಲ್ಲಿ ತನಕ ನಮ್ಮ ಜೊತೆಯಲ್ಲಿ ಇದ್ದಕ್ಕಾಗಿ ತುಂಬ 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 ಧನ್ಯವಾದ ನಿಮಗೆ.
ಧನ್ಯವಾದ.
ನಿಮ್ಮ ಮುಂದಿನ ಭವಿಷ್ಯ ದೇವರು ಇನ್ನೂ ಉನ್ನತದಲ್ಲಿ ನಡೆಸಲಿ.
ಆಮೇನ್.
ನಿಮ್ಮ ದಾಂಪತ್ಯ ಜೀವಿತ ಇರ್ಬೋದು ಅಥವಾ ನಿಮ್ಮ ಸೇವೆ ಇರ್ಬೋದು, ದೇವರು ಉನ್ನತ ಮಟ್ಟದಲ್ಲಿ ಇನ್ನೂ ಹೆಚ್ಚಾಗಿ ನಿಮ್ಮನ್ನು ಬಲಪಡಿಸಿ ಸೇವೆಯಲ್ಲಿ ಉಪಯೋಗ ಮಾಡಲಿ ಅಂತ ನಮ್ಮ ಪ್ರಾರ್ಥನೆ. ಇಲ್ಲಿ ತನಕ ಬಂದು ನಮಗೆ ಸಹಾಯ ಮಾಡೋದಕ್ಕಾಗಿ ನಿಮಗೆ ಪುನರಾವರ್ತಿ ಯೇಸುವಿನ ನಾಮದಲ್ಲಿ ಮತ್ತು ನಮ್ಮೆಲ್ಲರ ವೀಕ್ಷಕರ ಪರವಾಗಿ ವಂದನೆ ಸಲ್ಲಿಸ್ತೇವೆ.
ವಂದನೆ. ನೀವು ನಮ್ಮನ್ನು ಕರೆದಕ್ಕೋಸ್ಕರ ಧನ್ಯವಾದ ಕಳಿಸ್ತೇವೆ.
Thank you brother, thank you so much, thank you thank you. ಖಂಡಿತವಾಗಿ ಆರಾಧನೆಯನ್ನು ಬಯಸುವಂಥ ದೇವರು ನಿಜವಾದ ಆರಾಧನಾ ನಾಯಕ. ಖಂಡಿತ ನಮಗೆ ಸೇವೆಯಲ್ಲಿ ಅಥವಾ ಆತನ ಸಾನ್ನಿಧ್ಯದಲ್ಲಿ ನಮ್ಮನ್ನು ನಾವು ತಗ್ಗಿಸಿಕೊಂಡು ಆತನ ಮುಂದೆ ನಾವು ಏನೂ ಅಲ್ಲ, ನಿಜವಾಗಿ ಆತನ ಕೊಟ್ಟಂಥ ಕೃಪೆ ಮಾತ್ರ ನಾವು ಇಲ್ಲಿ ಅಪ ಇರುವುದು ಅಥವಾ ನಮ್ಮ ವೇದಿಕೆಯಲ್ಲಿ ಇರುವುದು ಆತನ ದಯೆ ಮಾತ್ರ. ಅನೇಕ ವಿಷಯಗಳನ್ನು ನಮ್ಮ ಮೊದಲಿ ಹಂಚಿದ್ದಾರೆ. ಹೌದು ಪ್ರಿಯರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಆರಾಧನಾ ನಾಯಕನೊಂದಿಗೆ ಮತ್ತೆ ನಿಮ್ಮ ನಮ್ಮ ಭೇಟಿ. ಅಲ್ಲಿ ತನಕ ನಿರಂತರ ನೋಡ್ತಾ ಇರಿ aasare ಟಿವಿ.